Hi everyone, welcome back to my channel Shresta's Vlogs in Kannada. So ಸಮಸ್ತ ಜನತೆಗೂ ಹ್ಯಾಪಿ ಯುಗಾದಿ ಅಂತ ಹೇಳ್ತಾ ಈ ವಿಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಯುಗಾದಿ ಅಂದ್ರೇ ಒಂಥರ ಸಂಭ್ರಮ. ಸೊ ಎಲ್ಲರ ಮನೆ ಮುಂದೆನೂ ರಂಗೋಲಿ ಹಾಕಿರ್ತಾರೆ. ನಾನು ರಂಗೋಲಿ ಹಾಕಿದ್ದೀನಿ ಕಲರ್ಫುಲ್ಲಾಗಿ. ಸೊ ಯುಗಾದಿ ಥೀಮಲ್ಲೇ ಹಾಕಿದ್ದೆ. ಮತ್ತು ಹಸಿರು ತೋರಣಗಳು, ಇದಂತೂ ಮ್ಯಾಂಡೇಟ್ರಿ. ಎಲ್ಲರ ಮನೆ ಮುಂದೆನೂ ಈ ಥರ ಮಾವಿನ ಎಲೆಯಲ್ಲಿ ಹಸಿರು ತೋರಣನ ಕಟ್ಟಿರ್ತಾರೆ. ಸೊ ಅದು ನೋಡೋಕ್ಕೆ ಚೆಂದ ಅಲ್ವಾ? ಎಲ್ಲರ ಮನೆಗಳು ಇವತ್ತು ಹೋಗೋಷ್ಟರಲ್ಲಿ ಕಳೆಕಳೆಯಾಗಿರುತ್ತೆ. ಈ ಥರ ಹೂವು ಹಾಕಿ ಅಲಂಕಾರ ಮಾಡಿರ್ತೀವಿ. ಸೊ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತೆಲ್ಲ ಹಸಿರು ತೋರಣಗಳನ್ನೆಲ್ಲ ಕಟ್ಟಿ ಇವತ್ತು ಮನೆಯೆಲ್ಲ ಅಲಂಕಾರ ಮಾಡಿದ್ದೀವಿ. ಸೊ ನೆಕ್ಸ್ಟು ಇವತ್ತು ಹೋಳಿಗೆ ಒಂದು ಸ್ಪೆಷಲ್ ಅಲ್ವಾ, ಯುಗಾದಿ ಹಬ್ಬಕ್ಕೆ ಹೋಳಿಗೆ ಮಾಡಬೇಕು. ಸೊ ನಾನಿಲ್ಲಿ ಒಂದು ಗ್ಲಾಸ್ ಈ ಗ್ಲಾಸಲ್ಲಿ ಬೇಳೆ ಹಾಕ್ಕೊಂಡಿದ್ದೀನಿ. ಸೊ ಇದೇ ಗ್ಲಾಸಲ್ಲಿ ಲೈಕ್ ಒಂದು 4 ಗ್ಲಾಸಸ್ ನೀರು ಹಾಕಿ ಬೇಯಕ್ಕಿಡಬೇಕು. ಸೊ ಇದು ಬೇಯೋಷ್ಟರಲ್ಲಿ ಕನಕ ರೆಡಿ ಮಾಡ್ಕೊಂಬಿಡೋಣ ಅಂತ ಅದು ಬೇಯಕ್ಕಿಟ್ಮೇಲೆ ಕನಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಮೈದಾ, ಒಂದೆರಡು ಸ್ಪೂನ್ ಚಿರೋಟಿ ರವೆ, ಉಪ್ಪು. ಸೊ ಇದು ಮಾಡ್ಕೋಬೇಕಾದ್ರೆ ನೀವು ಚಪಾತಿ ಅದಕ್ಕೆ ಮಿಕ್ಸ್ ಮಾಡ್ಕೋಬಾರ್ದು, ಆದಷ್ಟು ಮೆತ್ತಗಿರಬೇಕು. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಒಂಚೂರು ಅರ್ಶಿನನೂ ಹಾಕ್ಕೊಳ್ಳಿ. ಸೊ ಈ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಿಂಗೆ ಮುಟ್ಟಿದ್ರೆ ಒಂದು ಸ್ವಲ್ಪ ಮೆತ್ತಗೆ ಇರಬೇಕು, ಆವಾಗ ಹೋಳಿಗೆ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು 3-4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಮುಚ್ಚಿಟ್ಬಿಡಿ. ಸೊ ಇದು ಫುಲ್ಲು ಎಣ್ಣೆಯಲ್ಲೇ ಊರಬೇಕು, ಆವಾಗ ಒಂಥರ ತುಂಬಾ ಚೆನ್ನಾಗಿ ಬರುತ್ತೆ ಹೋಳಿಗೆ ಸಾಫ್ಟಾಗಿ. ನೆಕ್ಸ್ಟ್ ಇಲ್ಲಿ ಹೂರ್ಣ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಹೂರ್ಣಗೆ ಅದೇ ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸ್ ಆಗೋಷ್ಟು ಬೆಲ್ಲ, 2 ಏಲಕ್ಕಿ ಮತ್ತು ಬೇಯಿಸಿ ಬಗ್ಸಿಟ್ಟಿರೋಂಥ ಬೇಳೆ ಇಷ್ಟು ಹಾಕಿ ಈ ಅದಕ್ಕಿದ್ರೆ ಸಾಕು. ಯಾಕಂದರೆ ನಾವು ನೀರು ಯೂಸ್ ಮಾಡಲ್ಲ, ಮಿಕ್ಸಿಯಲ್ಲಿ ರುಬ್ಕೊಂಡು ಲೈಕ್ ಹೂರ್ಣ ರೆಡಿ ಆಗಿರುತ್ತೆ. ಇಲ್ಲಿ ನಾನು 2 ಬಟರ್ ಪೇಪರ್ ಯೂಸ್ ಮಾಡಿಕೊಂಡು ಇಲ್ಲಿ ಹೋಳಿಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ತೆಳ್ಳಗೆ ಒಂಥರ ಬರುತ್ತೆ ಹೋಳಿಗೆ, ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಇಷ್ಟು ದೊಡ್ಡದಾಗಿ ಹೋಳಿಗೆ ಮಾಡ್ತಾ ಇದ್ದೀನಿ. ಸೊ ಇದು ಮಾಡೋದು ತುಂಬಾ ಸಿಂಪಲ್ಲು. ನಾನು ಹೇಳಿರೋ ಪ್ರೋಸೆಸ್ನ ಫಾಲೋ ಮಾಡಿ, ನಿಮಗೂ ತುಂಬಾ ದೊಡ್ಡದಾಗಿ ಚೆನ್ನಾಗಿ ಬರುತ್ತೆ. ಸೊ ಈ ಬಟರ್ ಪೇಪರ್ನ ಎತ್ಬಿಟ್ಟು ಮತ್ತೆ ನಾನು ಬೇರೆ ಹೋಳಿಗೆ ಸಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ದೊಡ್ಡದಾಗಿ ಸಾಫ್ಟಾಗಿ ಒಂಥರ ಇದಕ್ಕೆ ತುಪ್ಪ ಹಾಕೊಂಡು ತಿಂತಾಯಿದ್ರೇನು ಒಂಥರ ಹಬ್ಬದ ಕಳೆ ಎದ್ದು ಕಾಣ್ತಾ ಇರುತ್ತೆ. ನೆಕ್ಸ್ಟು ಆಯಿಲ್ ಮಸಾಜಸ್ ಸ್ಟಾರ್ಟ್ ಆಗಿದೆ ನಮ್ಮ ಮನೇಲಿ ಮಕ್ಕಳಿಗೆಲ್ಲ. ಸೊ ಇದಂತೂ ಮ್ಯಾಂಡೇಟ್ರಿ. ಸೊ ಎಳ್ಳೆಣ್ಣೆ ಹರಳೆಣ್ಣೆ ಮಿಕ್ಸ್ ಮಾಡಿ ಚೆನ್ನಾಗಿ ಮಸಾಜ್ ಮಾಡ್ತಾ ಇದ್ದಾರೆ. ಸೊ ಅವರು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ನಾನು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಗಿಡದಲ್ಲೇ ಬಿಟ್ಟಿರೋಂಥ ಹೂವು ಎಲ್ಲ ಬಿಡಿಸ್ಕೊಂಬಂದೆ. ಸೊ ಇಲ್ಲಿ ಹೂನಾರ ಇದೆಲ್ಲ ಔಟ್ಸೈಡಿಂದ ತರಿಸಿರೋದು, ನಾನೇನು ಕೊಂಡ್ಸಿಲ್ಲ, ಟೈಮ್ ಇರೋಲ್ಲ. ನಿನ್ನೆ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ ಅಷ್ಟೇ. ಸೊ ಇವತ್ತು ಅಲಂಕಾರ ಮಾಡಿ ಅಭಿಷೇಕ ಮಾಡಿ ನಾರ್ಮಲ್ ಯಾವಾಗೂ ಹೆಂಗೆ ಹಬ್ಬಗಳ ಟೈಮಲ್ಲಿ ಪೂಜೆ ಮಾಡ್ತೀನೋ ಆ ಥರ ಮಾಡಿದ್ದೀನಿ. ಈ ಥರ ಹಣ್ಣು ಪಂಚಾಮೃತ ಎಲ್ಲ ಇಟ್ಟೆ. ಸೊ ಏನಿಲ್ಲ ಅಂದ್ರೂ ಪಂಚಾಮೃತ ಇಟ್ಟರೆ ಸಾಕು ಅಂತಾರೆ ದೇವ್ರಿಗೆ. ನಾನು ಇವತ್ತು ಹೆಂಗೂ ಹಬ್ಬದ ಊಟ ಎಲ್ಲ ಮಾಡಿದ್ನಲ್ಲ, ಅದನ್ನು ಎಡೆ ಹಾಕಿ ದೇವ್ರ ಮುಂದೆ ಇಟ್ಟಿದ್ದೀನಿ. ಸೊ ದೇವ್ರು ತೃಪ್ತಿಯಾಗಿ ತಿಂದೋಗ್ಲಿ ಅಂತ.
ಸೊ ಇಲ್ಲಿ ಪೂಜೆ ಎಲ್ಲ ಮುಗ್ದಿದೆ. ಸೊ ಇವತ್ತು ಮೆನ್ಯೂಗೆ ನಾನು ಏನೇನು ಪ್ರಿಪೇರ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಹಬ್ಬದ ಊಟ ಅಂದ್ರೇ ಸ್ಪೆಷಲ್ ಅಲ್ವಾ? ಸೊ ಹಪ್ಪಳ ಮತ್ತು ಕೋಸಂಬರಿ, ಬೇಸಿಗೆ ಅಂತ ಚಿತ್ರಾನ್ನ, ಸ್ವಲ್ಪ ಆಲೂಗಡ್ಡೆ ಪಲ್ಯ, ಚಟ್ನಿ ಮತ್ತು ದೋಸೆ, ಜೊತೆಗೆ ಒಬ್ಬಟ್ಟು. ಸೊ ಇದು ನೋಡಿ, ದೋಸೆ ಇಟ್ಟು ಬಿಸಿ ಬಿಸಿ ತಿನ್ನೋ ಟೈಮ್ಗೆ ಹಾಕ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಮತ್ತು ಹೋಳಿಗೆ ಸಾರು, ಇದು ಒಂಥರ ರಸಮ್ ಥರನೂ ಅನಿಸುತ್ತೆ. ನೆಕ್ಸ್ಟು ಸ್ವಲ್ಪ ಅನ್ನ. ಇಷ್ಟು ನಮ್ಮದು like lunch menu or breakfast menu ಅಂತಲೇ ಹೇಳ್ಬೋದು. ಎರಡಕ್ಕೂ ಅದೇ ತಿಂದ್ವಿ. ಬೆಳಗ್ಗೆನೇ ಮಾಡಿಬಿಟ್ಟಿದ್ದೆ ನಾನು, ಸೊ that day full ಫ್ರೀಯಾಗಿರ್ಬೋದು ಬೆಳಗ್ಗೆನೇ ಮಾಡಿದ್ರೆ. ಸೊ ನನ್ನ ಮಕ್ಕಳಿಗೆ ಈ ಥರ ಎಲ್ಲ ಹಬ್ಬದ ಊಟ ಎಲ್ಲ ಹಾಕಿ ನಾನು ಫುಲ್ ಎಂಜಾಯ್ ಮಾಡ್ತಾಯಿದ್ದೀನಿ. ಪಕ್ಕದಲ್ಲಿ ಕೂತ್ಕೊಂಡು ತಿಂತಾ ಇದ್ದೀವೆಲ್ಲ. ಸೊ ಇದೆಲ್ಲ ಆದಮೇಲೆ ನಮ್ಮ ಹಸ್ಬೆಂಡ್ ಇನ್ನೇನು ಅವ್ರ ಶಾಪ್ಗೆ ಹೋಗಬೇಕು ಅಂದರು. ಆಯಿತು, ಫ್ಯೂ ಫೋಟೋಸ್ ತೊಗೊಂಬಿಡೋಣ ಅಂತ ನಾನು ಇಲ್ಲಿ ರೆಡಿ ಆಗಿದ್ದೀನಿ. ಹಬ್ಬದಲ್ಲಿ ಅದೊಂಥರ ಮ್ಯಾಂಡೇಟ್ರಿ ನಮಗೆ ಫೋಟೋಸ್ ಮಕ್ಕಳ ಜೊತೆ, ಹಸ್ಬೆಂಡ್ ಜೊತೆ. ಒಂಥರ ನಾವು ರೆಡಿ ಆಗೋದೇ ರೇರು. ಅದರಲ್ಲೂ IT sector ಅವ್ರು ಯಾವಾಗೂ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಳ್ಳೋದು ಬಿಟ್ಟರೆ ನಮಗೆ ರೆಡಿ ಆಗೋದಂತೂ ಈ ಥರ ಹಬ್ಬಗಳಲ್ಲಷ್ಟೇ. ಸೊ ಹೀಗೆ ನಮ್ಮದು ಯುಗಾದಿ ಹಬ್ಬ ತುಂಬಾ ಒಂಥರ ಮೆಮೊರಬಲ್ ಆಗಿ ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಪೂಜೆಯಿಂದ ಸ್ಟಾರ್ಟ್ ಆಗಿ ಆ ರಂಗೋಲಿ ಬಿಡಿಸೋದೇ ಒಂದು ಖುಷಿ ಅಂತ ಹೇಳ್ಬೋದು. ಅದಾದಮೇಲೆ ಹಬ್ಬದ ಊಟ ಅಂತೂ ನನಗೆ ಒಂಥರ ಸ್ಪೆಷಲ್ ಫೀಲ್ ಕೊಡುತ್ತೆ. ಮಾಡೋಕೆ ಕಷ್ಟ ಆದ್ರೂ ಅದು ತಿನ್ನಬೇಕಾದ್ರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಅದರಲ್ಲೂ ಬಾಳೆ ಎಲೆಯಲ್ಲಿ ತಿಂದರೆ ಅದೊಂಥರ ಫೀಲಿಂಗ್ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಮಾವಿನಕಾಯಿ ಇತ್ತು. ಇದಂತೂ ನನಗೆ ನನ್ನ ಮಕ್ಳಿಗೆ ಫೇವ್ರೇಟು. ಸೊ ದೇವ್ರ ಮುಂದೆ ಇಟ್ಟಿದ್ದೆ, ಅವ್ರಿಗೆ ತಡ್ಕೊಳಕ್ಕೆ ಆಗಲಿಲ್ಲ. ಇಲ್ಲಮ್ಮ ಒಂದು ಮಾವಿನಕಾಯಿ ಕಟ್ ಮಾಡಿಕೊಡು ಅಂತ ಬಲವಂತ ಮಾಡಿದ್ರು. ಓಕೆ, ಪ್ರಸಾದ ಥರನೂ ಇರುತ್ತೆ, ನಮ್ಮದೂ ಆ ಕ್ರೇವಿಂಗ್ಸ್ ಹೋಗುತ್ತೆ ಅಂತ ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದರಲ್ಲೂ ಇದ್ರ ಮೇಲೆ ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ನನಗಂತೂ ಒಂಥರ ಸ್ವರ್ಗ ಅಂತ ಹೇಳ್ಬೋದು. ಯಾರಿಗೆಲ್ಲ ಈ ಥರ ಕಾಂಬಿನೇಷನ್ ಮಾವಿನ ಹಣ್ಣು ಜೊತೆ ಉಪ್ಪು ಖಾರ ಇಷ್ಟನೋ ಕಮೆಂಟ್ಸಲ್ಲಿ ತಿಳಿಸಿ. ಹಬ್ಬ ಅಂದ್ರೇ ಫುಲ್ಲು ಪಾತ್ರೆಗಳು ಬಿದ್ದಿರುತ್ತೆ ನೋಡಿ, ಇಷ್ಟು ಪಾತ್ರೆ ಬಿದ್ದಿತ್ತು. ಸೊ ಸಮ್ಮರಲ್ಲಿ ಯೂಶ್ವಲಿ ನಾನು ಡಿಶ್ ವಾಷರ್ಗೆ ಹಾಕಲ್ಲ, ಬಟ್ ಇವತ್ತು ತುಂಬಾ ಪಾತ್ರೆ ಇತ್ತು, ಅದರಿಂದ ಡಿಶ್ ವಾಷರ್ ಯೂಸ್ ಮಾಡ್ತಾಯಿದ್ದೀನಿ. ನಾನು ಈ ಫಿನಿಶ್ ಅನ್ನೋ ಒಂದು ಟ್ಯಾಬ್ಲೆಟ್ ಯೂಸ್ ಮಾಡ್ತೀನಿ. ಸೊ ಇದಕ್ಕೆ ಸಾಲ್ಟು ಮತ್ತು ಲಿಕ್ವಿಡು ಆಲ್ರೆಡಿ ನಾನು ಹಾಕಿದ್ದೀನಿ. ಅದು ಆಲ್ಮೋಸ್ಟ್ ನಂಗೆ 15 ಡೇಸ್ ಬರುತ್ತೆ. ಸೊ ಅದೆಲ್ಲ ಪಾತ್ರೆ ಎಲ್ಲ ತೊಳೆಯೋಕೆ ಹಾಕಿದ್ಮೇಲೆ ಆಲ್ಮೋಸ್ಟ್ ಈವ್ನಿಂಗ್ ಆಗಿತ್ತು. 3 ಪೂಜೆ ಮಾಡ್ತೀನಿ ಹಬ್ಬಗಳಲ್ಲಿ ನಾನು. ಇದು ಥರ್ಡ್ ಪೂಜೆ, ಈವ್ನಿಂಗ್ ಪೂಜೆ. ಅರ್ಲಿ ಮಾರ್ನಿಂಗೇ ಒಂದು ಮಾಡಿಬಿಟ್ಟೆ ಇವರೆಲ್ಲ ಎದ್ದೊಳಕ್ಕೆ ಮುಂಚೆ. ಅದಾದಮೇಲೆ ಇವರೆಲ್ಲ ಎದ್ಮೇಲೆ ನೈವೇದ್ಯ ಎಲ್ಲ ಇಟ್ಟು ಇನ್ನೊಂದು ಪೂಜೆ ಮಾಡಿದ್ದೆ. ಇದು ಥರ್ಡ್ ಪೂಜೆ. ಸೊ ನನ್ನ ಮಗನೂ ನನ್ನ ಮಕ್ಕಳು ಎಲ್ಲರೂ ಇಲ್ಲಿ ಲೈಕ್ ಪೂಜೆ ಮಾಡ್ತಿದ್ದಾರೆ.
ಸಾಂಗ್ ಹೇಳ.
ನನ್ನ ಮಗಳಂತೂ ಇಲ್ಲಿ ಹಾಡು ಹೇಳ್ತಿದ್ದಾಳೆ.
ಗಂಗಾಧರ ಶಿವ ಗಣಪತಿ ಪಿತನೆ ಗೌರಿ ಮನೋಹರ ನಂಜುಂಡ.
ಸೊ ಯೂಶ್ವಲಿ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಳ್ತೀವಿ ಹಬ್ಬಗಳಲ್ಲಿ, ಬಟ್ ಅದೆಲ್ಲ ಮಾಡೋ ಅಷ್ಟರಲ್ಲೇ ಲೇಟ್ ಆಗುತ್ತೆ. ಮಧ್ಯಾಹ್ನ ಹೋಗಿತ್ತು, ಬೇಡ ಅಂದ್ಬಿಟ್ಟು ಸಂಜೆ ಹೋಗೋಣ ಅಂತ ಇಲ್ಲಿ ಸಂಜೆ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇದ್ದೀವಿ. ಸೊ ಯೂಶ್ವಲಿ ಈ ಹಬ್ಬಗಳಲ್ಲಿ ಅಟ್ಲೀಸ್ಟ್ ದೊಡ್ಡವರು ದೇವಸ್ಥಾನಕ್ಕೆ ಹೋಗಿ ಅಂತಾರೆ. ಅದ್ರದಿಂದಿರೋ ಒಂದು ಸೈಂಟಿಫಿಕ್ ರೀಸನ್ ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ.
ಸೊ ಅದರಿಂದ ನಾವು ಇಲ್ಲಿ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ಡೂಮ್ಲೈಟ್ ಸರ್ಕಲ್ ಕೋಲಾರಲ್ಲಿರುವಂಥದ್ದು. ಇದರಲ್ಲಂತೂ ತುಂಬ ಮೆಮೊರೀಸ್ ಇದೆ. ಯಾವಾಗೂ ಸಂಕಷ್ಟಹರ ಚತುರ್ಥಿಗೆ ನಮ್ಮ ಪೇರೆಂಟ್ಸ್ ಜೊತೆ ನಾನು ಬರ್ತಾ ಇದ್ದೆ. ಮೇಯ್ನ್ ನಾವು ಬರ್ತಾ ಇದ್ದಿದ್ದು ರೀಸನ್ ಈ ದೇವಸ್ಥಾನಕ್ಕೆ ಯಾವಾಗ ನಾವು ಚಿಕ್ಕವರಿರುವಾಗ ಅಂದರೆ, ಇಲ್ಲೊಂದು ಸ್ನ್ಯಾಕ್ಸ್ ಅಂಗಡಿ ಇದೆ. ಅವಾಗ ಯಾವಾಗೂ ನಮ್ಮಪ್ಪ ಸ್ನ್ಯಾಕ್ಸ್ ಕೊಡ್ತಾಯಿದ್ರು, ಅದಕ್ಕೋಸ್ಕರ ಬರ್ತಾಯಿದ್ವಿ. ಸೊ ಇಲ್ಲಿ ನೋಡಿ, ಮಕ್ಕಳಿಗೆ ಆಟ ಸಾಮಾನು ಇಂಥದ್ದೆಲ್ಲ ಇಟ್ಟಿರ್ತಾರೆ ಇಂಟೆನ್ಷನಲ್ಲಿ, ಸೊ that ಎಲ್ಲ ತಗೊಡ್ತಾರೆ ಅಂತ. ಅವ್ರಿಗಂತೂ ಫುಲ್ ಇವತ್ತು ವ್ಯಾಪಾರ ಅಂತಲೇ ಹೇಳ್ಬೋದು. ನಮ್ಮ ಮಕ್ಕಳು ಇದೇನೋ ಬಲೂನ್ಸ್ ಊದೋದೆಲ್ಲ ತೊಗೊಂಡು ಏನೋ ಮಾಡ್ತಿದ್ದಾರೆ. ಸೊ ಇದಾದಮೇಲೆ ನಾನು ಹೇಳಿದ್ನಲ್ವ ಒಂದು ಸ್ನ್ಯಾಕ್ಸ್ ಶಾಪ್ ಇದೆ ಅಂತ, ಅದಿದೆ. ಔಟ್ಸೈಡ್ ಬಂಡಿಯಲ್ಲಿ ಇಟ್ಕೊಂಡಿರ್ತಾರೆ, ಬಟ್ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ನೀವು ಕೋಲಾರದವ್ರು ಆಗಿಲ್ಲ ಅಂದರೆ ಯಾವತ್ತಾದರೂ ಕೋಲಾರ ಬಂದಾಗ ಇದನ್ನು ಟ್ರೈ ಮಾಡಿ, ಯಾಕಂದರೆ ಕೋಲಾರವ್ರು 100% ಇದನ್ನು ಟ್ರೈ ಮಾಡೇ ಇರ್ತಾರೆ. ಸೊ ನಾನಿಲ್ಲಿ ಚಕ್ಲಿ ಮಸಾಲ ತೊಗೊಂಡಿದ್ದೀನಿ. ಇದರಲ್ಲಂತೂ ಪುಟಾಣಿ ಚಕ್ಲಿ ಇರುತ್ತೆ, ಅದ್ರ ಮೇಲೆ ಈರುಳ್ಳಿ ಮತ್ತು ಮೀಟ ಹಾಕಿ ಕೊಡ್ತಾರೆ, ಸಖತ್ತಾಗಿರುತ್ತೆ ಟೇಸ್ಟು. ನೆಕ್ಸ್ಟು ಬೋಟಿ ಮಸಾಲೆ. ಅದಾದಮೇಲೆ ಇಲ್ಲಿ ಬೇಲ್ ಚೆನ್ನಾಗಿರುತ್ತೆ, ಬೆಳ್ಳುಳ್ಳಿ ಬೇಲ್ ಅಂತ ಹೇಳ್ತಾರೆ. ಸೊ ಅದನ್ನು ತಿನ್ಕೊಂಡು ಲಾಸ್ಟಿಗೆ ಈ ಸ್ನ್ಯಾಕ್ಸ್ ಎಲ್ಲ ಆದಮೇಲೆ ಒಂದು ಮ್ಯಾಂಡೇಟ್ರಿ ಐಟಮ್ ಅಂದರೆ ಮೊಸರು ಬೂಂದಿ, ಸಖತ್ತಾಗಿರುತ್ತೆ ಇದು. ಇದು ಒಂದು ಸಲ ಟ್ರೈ ಮಾಡಿ. ಸೊ ಇದೆಲ್ಲ ತಿನ್ಕೊಂಡು ನೆಕ್ಸ್ಟು ಮನೆಗೆ ರಿಟರ್ನ್ ಆದ್ವಿ. ಹೀಗಿತ್ತು ನಂದು ಯುಗಾದಿ ಹಬ್ಬ ಅಂತ ಹೇಳ್ಬೋದು. ನಿಮಗೆಲ್ಲ ಈ ವಿಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಕೊನೆ ತನಕ ಈ ವಿಲಾಗ್ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರೋ, ಇಲ್ಲ ಫಸ್ಟ್ ಟೈಮ್ ವ್ಯೂವರ್ಸು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಸೊ ಕೊನೆಯಲ್ಲಿ ಮತ್ತೆ ಎಲ್ಲರಿಗೂ ಹ್ಯಾಪಿ ಯುಗಾದಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.